ನಮಸ್ಕಾರ ಸ್ನೇಹಿತರೆ, ನಮ್ಮೂರಿಗೆ ಸ್ವಾಗತ. ನಾವು ಇವತ್ತು ಬಾರ್ಕೂರಿನ ಕಲ್ಲುಚಪ್ಪರ ಮಾರ್ಗವಾಗಿ ಹನೇಹಳ್ಳಿ ಗ್ರಾಮದಲ್ಲಿರುವ ಮೂಡುಕೇರಿ ಶ್ರೀ ಸೋಮೇಶ್ವರ ದೇವಾಲಯಕ್ಕೆ ಹೋಗುವ. ನಾವು ನೋಡಿದ ಬಾರ್ಕೂರು ಪೇಟೆಯ ಮಧ್ಯಭಾಗದಲ್ಲಿರುವ ಕಲ್ಲು ಚಪ್ಪರ ಪುರಾತನ ಕಾಲದಲ್ಲಿ ಇಲ್ಲಿನ ನಾಲ್ಕು ದಿಕ್ಕಿನ ದೇವಾಲಯ ಮತ್ತು ಕೇರಿಯ ಜನರಿಗೆ ಒಂದು ಶ್ರೇಷ್ಠ ಶಿಲಾಮಂಟಪವಾಗಿತ್ತು. ಸ್ನೇಹಿತರೆ, ಉಡುಪಿ ಜಿಲ್ಲೆಯ ಬಾರ್ಕೂರು ಒಂದು ಕಾಲದ ತುಳುನಾಡಿನ ರಾಜಧಾನಿ, ಅಲ್ಲದೆ ದೇವಾಲಯದ ನಾಡು ಕೂಡ ಹೌದು. ನಾವು ದೇವಾಲಯದ ಹತ್ತಿರ ಹೋಗುವಾಗ ದಕ್ಷಿಣ ದಿಕ್ಕಿನಲ್ಲಿರುವ ಎರಡು ಶಿಲಾಕಲ್ಲಿನ ಕೆತ್ತನೆಯ ಕಲಾಕೃತಿಯನ್ನು ನೋಡುವ. ಕಲಾಕೃತಿಯಲ್ಲಿ ಭರತನಾಟ್ಯ, ಶಿವಲಿಂಗ ಮತ್ತು ಆನೆ ಸವಾರಿ ಚಿತ್ರಣವನ್ನು ಕೆತ್ತಲಾಗಿದೆ. ದೇವಸ್ಥಾನದ ದಾರಿಯಲ್ಲಿ ಮುಂದೆ ಹೋಗುವ ಈ ಒಂದು ಶಿಲಾಕಲ್ಲಿನ ಕಂಬದ ಕೆತ್ತನೆಯ ಕಲಾಕೃತಿಯನ್ನು ನೋಡುವ. ಮೂಡುಕೇರಿ ಶ್ರೀ ಸೋಮೇಶ್ವರ ದೇವರು ಬಾರ್ಕೂರಿನ ಕೇರಿಗಳಿಗೆ ಪ್ರಧಾನ ದೇವಾಲಯವೆಂದು ಹೇಳುತ್ತಾರೆ. ದೇವಸ್ಥಾನದ ಎದುರಿನ ಭಾಗದಲ್ಲಿ ಪುರಾತನ ಕಾಲದ ಮರದ ಉಪ್ಪರಿಗೆ ಬಹಳ ಸುಂದರವಾಗಿದೆ. ಈ ದೇವಾಲಯವನ್ನು ಪೂರ್ವಾಭಿಮುಖವಾಗಿ ಕಟ್ಟಲಾಗಿದೆ. ದೇವಸ್ಥಾನದ ಹಳೆಯ ರಥವನ್ನು ನೋಡಬಹುದು. ರಥದ ಕೆತ್ತನೆಯಲ್ಲಿ ಗಜಲಕ್ಷ್ಮಿ, ಕುದುರೆ ಸವಾರಿ ಮತ್ತು ವಿವಿಧ ದೇವರ ಕಲಾಕೃತಿಯು ಬಹಳ ಸುಂದರವಾಗಿದೆ. ದೇವಸ್ಥಾನದ ಹೊರಗಿನ ಮತ್ತು ಒಳಗಿನ ದ್ವಾರ ಶಿಲಾಕಲ್ಲಿನಿಂದ ಮಾಡಲ್ಪಟ್ಟಿದೆ. ದೇವಸ್ಥಾನದ ಒಳಾಂಗಣ ಬಹಳ ಸುಂದರವಾಗಿದೆ. ಕುಳಿತುಕೊಳ್ಳಲು ವಿಶಾಲವಾದ ಸ್ಥಳವನ್ನು ನೋಡಬಹುದು. ದೀಪ ಇಡುವ ಹಳೆಯ ಕಲ್ಲಿನ ಕಂಬ ಕಾಣುತ್ತದೆ. ಇಲ್ಲಿ ಒಂದು ಸುಂದರವಾದ ಶಿಲಾಕಲ್ಲಿನ ದೇವರ ಮಂಟಪವನ್ನು ನೋಡುವ. ಮಂಟಪದ ಕಲ್ಲಿನ ಕಂಬದಲ್ಲಿ ವಿವಿಧ ದೇವರ ಕಲಾಕೃತಿಯು ಸುಂದರವಾಗಿದೆ. ಮಂಟಪದ ಮಧ್ಯದಲ್ಲಿ ಉತ್ಸವ ಮೂರ್ತಿಯನ್ನು ಇಡುವ ಚೌಕಾಕಾರದ ಕಲ್ಲಿನ ಪೀಠ ಕಾಣುತ್ತದೆ. ಒಳಾಂಗಣದಲ್ಲಿ ಗರ್ಭಗುಡಿಗೆ ನೇರವಾಗಿ ಶಿಲಾಕಲ್ಲಿನ ಧ್ವಜಸ್ತಂಭ ಮತ್ತು ಬಲಿಪೀಠ ಕಾಣುತ್ತದೆ.
ಈ ದೇವಾಲಯದಲ್ಲಿ ಕಂಬದ ಗಣಪತಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಪುರಾತನ ಕಾಲದ ಗಂಟೆಯನ್ನು ನೋಡುವ. ಇಲ್ಲಿ ಒಂದು ಹಳೆಯ ಕಾಲದ ಡೋಲು ಅಥವಾ ನಗರಿ ಕಾಣಸಿಗುತ್ತದೆ. ಗರ್ಭಗುಡಿಯ ಎದುರಿಗೆ ನಂದಿ ಮಂಟಪ ಮತ್ತು ಬಲಿಪೀಠ ಕಾಣುತ್ತದೆ. ಶ್ರೀ ಸೋಮೇಶ್ವರ ದೇವರ ನಂದಿ ವಿಗ್ರಹ ಬಹಳ ಸುಂದರವಾಗಿದೆ. ಶ್ರೀ ಸೋಮೇಶ್ವರ ದೇವರು ಲಿಂಗದ ರೂಪದಲ್ಲಿ ಬಹಳ ಸುಂದರವಾಗಿ ಕಾಣುತ್ತದೆ. ಇದು ಇಲ್ಲಿಯ ಉದ್ಭವ ಲಿಂಗವೂ ಹೌದು. ಇದಕ್ಕೆ ಒಂದು ಪುರಾಣ ಕಥೆಯೂ ಇದೆ. ವಿಜಯನಗರ ಅರಸರ ಕಾಲದಲ್ಲಿ ವೈಭವದ ದೇವಾಲಯವಾಗಿತ್ತು. ಬಾರ್ಕೂರಿನ ಚೌಳಿಕೇರಿ ದೇವಸ್ಥಾನ ಮತ್ತು ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಉತ್ಸವದ ಬಲಿಮೂರ್ತಿಯು ಈ ದೇವಾಲಯದಿಂದಲೇ ಹೋಗುವುದು. ಗರ್ಭಗುಡಿಯ ಮೇಲ್ಛಾವಣಿ ಬಹಳ ಸುಂದರವಾಗಿ ಕಾಣುತ್ತದೆ. ಕಾರ್ತಿಕ ಅಮಾವಾಸ್ಯೆಯಂದು ದೀಪೋತ್ಸವ, ರಥೋತ್ಸವ ಮತ್ತು ತೆಪ್ಪೋತ್ಸವ ನಡೆಯುತ್ತದೆ. ಶಿವರಾತ್ರಿಯ ದಿನ ವಿಶೇಷ ಪೂಜೆಯು ನಡೆಯುತ್ತದೆ ಎಂದು ಇಲ್ಲಿಯ ಅರ್ಚಕರು ಹೇಳುತ್ತಾರೆ. ಈ ದೇವಾಲಯ ಸರಿಸುಮಾರು ಹತ್ತರಿಂದ ಹದಿನೈದು ಶತಮಾನಗಳ ಅವಧಿಯಾಗಿರುತ್ತದೆ. ಗರ್ಭಗುಡಿಯ ಹೊರಗಿನ ಭಾಗದಲ್ಲಿ ಸುತ್ತಲೂ ಕಲ್ಲಿನ ಚಾವಡಿ ಮತ್ತು ಹಂಚಿನ ಮೇಲ್ಛಾವಣಿ, ಮರದ ಕಂಬಗಳು ನಮಗೆ ಕಾಣುತ್ತದೆ. ಈ ದೇವಾಲಯ ಪುರಾತನ ಕಾಲದಲ್ಲಿ ಬಾರ್ಕೂರಿನ ಎಲ್ಲ ದೇವಾಲಯಗಳ ಖಜಾನೆಯಾಗಿತ್ತು. ಬಾರ್ಕೂರಿನ ರಾಜರ ಆಳ್ವಿಕೆಯಲ್ಲಿ ಹೆಚ್ಚಿನ ದೇವಾಲಯಗಳು ಮುನಿಶ್ರೇಷ್ಠರಿಂದ ಸ್ಥಾಪಿಸಲ್ಪಟ್ಟಿದೆ. ಶಿಲಾಕಲ್ಲಿನ ಚಪ್ಪಡಿಯ ಮೇಲೆ ಭರತನಾಟ್ಯದ ಭಂಗಿಯ ಚಿತ್ರಣವನ್ನು ಕೆತ್ತಲಾಗಿದೆ. ಇಲ್ಲಿ ಬರೆದಿರುವ ಕನ್ನಡ ಅಕ್ಷರಗಳನ್ನು ನೋಡುವ. ಗರ್ಭಗುಡಿಯ ಮೇಲಿನ ಮುಕುಟ ಎಷ್ಟು ಸುಂದರವಾಗಿ ಕಾಣುತ್ತದೆ ನೋಡಿ.
ಸ್ನೇಹಿತರೆ, ಇಲ್ಲಿಯ ಕುಂಡೋದರ ದೇವಗಣ ಶ್ರೀ ಸೋಮೇಶ್ವರ ದೇವರ ಪ್ರಧಾನ ಗಣ. ಅಲ್ಲದೆ ಶ್ರೀ ಸೋಮೇಶ್ವರ ದೇವರ ಸ್ಥಾಪನೆಗೂ ಕುಂಡೋದರ ಗಣ ಕಾರಣ ಎಂದು ಪುರಾಣ ಕಥೆ ಇದೆ. ನಮಗೆ ಬಾರ್ಕೂರಿನಲ್ಲಿ ಸಿಗುವ ಹೆಚ್ಚಿನ ಶಿಲಾಶಾಸನಗಳಲ್ಲಿ ಕನ್ನಡ ಲಿಪಿಯಲ್ಲಿ ಬರೆದಿರುತ್ತಾರೆ ಎಂದು ಇತಿಹಾಸ ತಜ್ಞರು ಹೇಳುತ್ತಾರೆ. ಈ ಎಲ್ಲ ಶಾಸನಗಳನ್ನು ನೋಡುವಾಗ ಬಾರ್ಕೂರು ಒಂದು ಕಾಲದ ವೈಭವದ ಸ್ಥಳ. ದೇವಸ್ಥಾನದ ಪುರಾತನ ಕಾಲದ ಕೆಂಪು ಕಲ್ಲಿನ ಆವರಣ ಗೋಡೆ ಭದ್ರ ಕೋಟೆಯಂತೆ ನಿಂತಿದೆ. ದಕ್ಷಿಣ ದಿಕ್ಕಿನಲ್ಲಿರುವ ಒಂದು ಶಿಲಾಕಲ್ಲಿನ ಕಲಾಕೃತಿಯನ್ನು ನೋಡುವ. ಚೌಳಿಕೇರಿ ದೇವಸ್ಥಾನದಲ್ಲಿರುವಂತಹ ಕಂಬದ ಆಂಜನೇಯ ಇಲ್ಲಿಯೂ ಕಾಣಸಿಗುತ್ತದೆ. ದೇವಸ್ಥಾನದ ಎದುರುಗಡೆ ಅಶ್ವತ್ಥ ಮರದ ಕಟ್ಟೆಯನ್ನು ನೋಡಬಹುದು. ಕೆರೆಯ ಹತ್ತಿರ ಒಂದು ಕಂಬವನ್ನು ನೋಡುವ. ಈ ಕಂಬದಲ್ಲಿ ಕದಿರನ್ನಿಟ್ಟು ದೇವಸ್ಥಾನಕ್ಕೆ ತಂದು ಪೂಜೆ ಮಾಡಿ ಈ ಕೇರಿಯ ಜನರಿಗೆ ಕದಿರೆ ಕೊಡುವ ಪದ್ಧತಿ ಈಗಲೂ ನಡೆದು ಬರುತ್ತದೆ. ದೇವಾಲಯದ ಎದುರುಗಡೆ ಇರುವ ಕೆರೆಯನ್ನು ನೋಡುವ. ಈ ಕೆರೆಯನ್ನು ಮೂಡುಕೆರೆ ಎಂದು ಕರೆಯುತ್ತಾರೆ. ಈ ವಿಶಾಲವಾದ ಕೆರೆಯ ನಾಲ್ಕು ಬದಿಗಳಲ್ಲಿ ಉದ್ದನೆಯ ಮೆಟ್ಟಿಲುಗಳಿವೆ. ನಾವು ನೋಡುವ ಕೆರೆಯ ಮೂರೂ ದಿಕ್ಕಿನ ಕೇರಿಯ ಜನರಿಗೆ ಪುರಾತನ ಕಾಲದಲ್ಲಿ ನಿರ್ಮಿಸಿದ ಕೆರೆ. ಸ್ನೇಹಿತರೆ, ನೀವು ಈ ದೇವಾಲಯವನ್ನು ನೋಡಲು ಒಮ್ಮೆ ಬನ್ನಿ. ಸ್ನೇಹಿತರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದ ಮೂಲಕ ಸಿಗುತ್ತೇನೆ. ಧನ್ಯವಾದಗಳು.